ಎಷ್ಟು ಜನ ಹೇಳು? 8 ಜನ ಮಕ್ಕಳು, ಮೊಮ್ಮಕ್ಕಳು 8, 16 ಜನ.
ನೀನು ಹೋಗಲ್ಲ ಅವ್ನ ಜೊತೆಗೆ?
ಏ, ಮ್ಯಾಕೆ ರಕ್ತನ?
ಯಾಕಂದ್ರೆ ನಮ್ಮ ಮಾವ ಬಿಡಲ್ಲ.
ನಮ್ಮ ಅತ್ತೆ ಚಿಕ್ಕತ್ತೆ. ಎಷ್ಟು ಜನ ಮಕ್ಳತ್ತೆ ನಮ್ಮ ಅತ್ತೆದು? ಚಿಕ್ಕತ್ತೆ ಇದು ನಮ್ಮ ಅತ್ತೆಯವ್ರ ತಂಗಿ, ಮೈದು ನೆಂತಿ. ಆದ್ರೆ ಎಷ್ಟು ಗಟ್ಟಿ ಮುಟ್ಟಾಗ ಅವ್ರು ನಮ್ಮ ಅತ್ತೆ. ಎಷ್ಟು ಜನ ಗೊತ್ತಾ, ಮನೆ ತುಂಬಾ ಜನ ನೆಂಟರು. ಮನೆ ಬೆಳಗ್ಗೆ ಬೆಳಗ್ಗೆ ಇವಾಗ ಟೈಮು 7:30, ಎಳ್ನೀರು ಕುಡಿತಾ ಇದೀವಿ. ತೆಗೀದನ್ನ ಮೊಸರನ್ನ ಕೋಳಿ ಕುಯ್ಯಕ್ಕೆ. ಕೋಳಿ ನಮ್ದು ರೂಮು, ಹೊಲ್ದತ್ರ ಇರೋ ರೂಮು.
ಎಳ್ನೀರು ಕುಡಿಬೋದಿತ್ತು ಅವ್ರಿಗೆ.
ಯಾರಿಗೆ?
ಹರೀಶ್ ಅವ್ರಿಗೆ.
ಅವರು ಆಮೇಲೆ ಬರ್ತಾರೆ ತಗ, ಅವ್ರಿಗೇನು.
ಅವ್ರೇನು ಇಲ್ಲೇ ಇರ್ತಾರೆ ಅಲ್ಲ ರಿಟರ್ನ್.
ಹಾಯ್, ಹಲೋ, ನಮಸ್ಕಾರ. Welcome back to my channel. ಇದು ಊರಿಗೆ ಹೋಗಿದ್ವಿ ದಸರಾ ಹಬ್ಬದಲ್ಲಿ. ಆಯುಧ ಪೂಜೆ ದಿನ ಹಿರಿಯರಿಗೆ ಧೂಪ ಹಾಕೋದು ನಾವು. ಹಾಗಾಗಿ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಸ್ವಲ್ಪ ಹೊಲ್ದತ್ರ ಹೋದಾಗ ವಿಡಿಯೋ ತೊಗೊಂಡಿದ್ದೀನಿ. ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಸಾರಿ, ಏಕೆಂದರೆ ಯಾವುದೇ ವಿಡಿಯೋಸೇ ಆಗಲಿ ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗ್ತಿಲ್ಲ, ಹಾಗಾಗಿ ಸಾರಿ ಕೇಳ್ತಾ ಇರೋದು. ಎಷ್ಟೋ ಜನ ಫಸ್ಟ್ ಎಷ್ಟೋ ಬೆಟರ್ ಇತ್ತು ವ್ಯೂಸ್ ಎಲ್ಲ, ಇವಾಗ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಿರೋದಕ್ಕೆ ಅಪ್ಲೋಡ್ ಮಾಡೋಕ್ಕೂ ಬೇಜಾರಾಗ್ತಿದೆ. ಹಾಗಾಗಿ ನೋಡ್ತಿರೋರೆಲ್ಲ ಲೈಕ್ ಕೊಟ್ಟರೆ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಹೋಗಿಲ್ಲ ಕಣೋ.
ತಡಿ ತಡಿ, ಲಿಂಗ ಕದರ್ಸ್ತಾನೆ ಬಾಮಲೆ ಕೀಳ.
ನೀವು ಹೋಗಿದ್ದೀರಾ? ಬೇಡ ಬಿಡು, ಕೊಡ್ಲಿ ಬಿಡಲ್ಲ. ಅದ್ರಾಗ ಏನಾಯ್ತು? ಹಾಂ ಹಾಂ.
ಬಂದಿದ್ದೇವ ಅಲ್ಲೇ ಆಫರಾ? ಎಳ್ನೀರು ಕುಡಿಬೋದಿತ್ತು ಅವ್ರಿಗೆ.
ಯಾರಿಗೆ?
ಹರೀಶ್ ಅವ್ರಿಗೆ.
ಅವರು ಆಮೇಲೆ ಬರ್ತಾರೆ ತಗ, ಅವ್ರಿಗೇನು.
ಅವ್ರೇನು ಇಲ್ಲೇ ಇರ್ತಾರೆ ಅಲ್ಲ ರಿಟರ್ನ್ ಇಲ್ಲ, ಬೆಂಗಳೂರಾಗ ಅವನೇ ಅವ್ರ ತವ. ಗಣೇಶನಿಗೆ ತಗ ಬಂದಿದ್ದ, ಬಂದು ಒಂದು 5-6 ದಿವಸ ಇದ್ದ.
ಕಾಯಿ ಐತಾ ಲಿಂಗ?
ತೊಳಿಬೇಕಲ್ಲ ಚಿಕ್ಕಮ್ಮ,
ತೊಳಿಬೇಕು.
ಅಲ್ಲಿ ಕಟ್ಟೆಗೆ ತೊಳಿಯೋದು ಬಿಡು, ಇಲ್ಲೇ ಬಿದ್ದಿಲ್ಲ ಆಮೇಲೆ.
ತಗೊಂಡೋಗ ನಂಗೆ ತೊಳ್ಕೊಂಡು.
ಅವೇ ಅವನು ಕಿತ್ತಾಕೆಲ್ಲ. ಹ್ಞೂ, ಅವೇ ಚೆನ್ನಾಗಿರೋದು.
ನಿಂಗೆ ಒಳ್ಳೆ ಚೆನ್ನಾಗಿರೋ ಪ್ರೀತಮ್ಮ.
ನನಗ
ಹಾಂ.
ಗಂಜಿ ಐತೆ, ಸ್ವೀಟ್ ಐತೆ.
ಚೆನ್ನಾಯ್ತಾ?
ಇಷ್ಟೊತ್ತಿನಾಗ ಕಾಫಿನೂ ಕುಡ್ದಿದ್ದೀವಿ.
ಬಿಡಿ, ಕುಡಿಬೇಕು ಕುಡಿ. ಎಲ್ಲಿ ಕಾಫಿ ಟೀ ಕುಡ್ದ?
ಹ್ಞೂ,
ಹ್ಞೂ.
ಅಯ್ಯೋ, ಎಷ್ಟು ಕುಡ್ದ ಇಲ್ಲ ಇಲ್ಲ.
ಅಷ್ಟೇ ಕುಡಿಬೇಕು, ಜಾಸ್ತಿ ಕುಡಿಬಾರ್ದು.
ಹ್ಞೂ.
ಹಾಂ ಹಾಂ. ಹ್ಞೂ, ಚೆನ್ನಾಗವೆ.
ತಳಪ್ಪ, ನಿಂಗೂ ಚೆನ್ನಾಗೈತೆ.
ಕೊಟ್ಟು ತಗೊಂಬನ್ನಿ, ಕುಡಿ. ನಾನು ಕುಡಿತೀನಿ, ಕುಡಿ.
ಕಾಂಬೋ ಆಫರ್ ನಿಂಗೂ.
ಚಿಕ್ಕಮ್ಮಂಗೆ ಒಂದು ಕೊಡು.
ನಿಮ್ಮ ಅಮ್ಮ ನಿಮ್ಮ ಅಣ್ಣ ನೋಡ್ಬೇಕು, ಮರ ಬಿಟ್ಟವ್ರ.
ಇವರು.
ರಾಗಿ ಅಲ್ಲಿ ಚೆನ್ನಾಗೈತಲ್ವಾ?
ನಾನು ಕುಡ್ದಲ್ಲ.
ಇಲ್ಲ ಬೇಡ, ನೀನ್ ಕುಡಿ, ನೀನ್ ಕುಡಿ ನೀನು.
ನೀನು ಕುಡಿ.
ಮಮ್ಮ ಕೊಡ.
ನಿಂಗ,
ಏನ್ ಕುಡಿಯಲ್ವಾ?
ನಮ್ ನಿಂಗ, ನಮ್ಮ ಯಜಮಾನ್ರು. ಹನುಮಂತ, ಏ ಇಲ್ಲಿ ನೋಡು ಇಲ್ಲಿ. ಏಯ್ ಮಹೇಶ್, ಸುಜನ್ ಆಯ್ ನಮ್ಮ ಸುಜನ್, ನಮ್ಮ ಏಯ್ ಅರಿ ನೋಡರಿ ಪ್ರಸಾದ ಅಲ್ಲ ಅವನೇ. ಕುಮಾರಿ, ಕುಮಾರಿ ಮಹೇಶ್.
ನನ್ನ ಗಂಡ ನಮ್ಮ ಮಾವ ಬಿಡಲ್ಲ.
ನಮ್ಮ ಅತ್ತೆ ಚಿಕ್ಕತ್ತೆ. ಎಷ್ಟು ಜನ ಮಕ್ಳತ್ತೆ? ಎಷ್ಟು ಜನ ಹೇಳು? 8 ಜನ ಮಕ್ಕಳು, ಮೊಮ್ಮಕ್ಕಳು 8, 16 ಜನ.
8. ಇನ್ನ ಇವು ಮೂವರ್ಗಾಗಿಲ್ವಲ್ಲ.
ನೋಡಿ ಎಷ್ಟು ದೊಡ್ಡ ಫ್ಯಾಮಿಲಿ ನಮ್ಮ ಅತ್ತೆದು. ಚಿಕ್ಕತ್ತೆ ಇದು, ನಮ್ಮ ಅತ್ತೆಯವ್ರ ತಂಗಿ, ನಮ್ಮ ಮೈದು ನೆಂಟಿ. ಆದ್ರೆ ಎಷ್ಟು ಗಟ್ಟಿ ಮುಟ್ಟಾಗ ಅವ್ರು ನಮ್ಮ ಅತ್ತೆ.
ಅಯ್ಯೋ, ಬದುಕಾಗಲ್ಲ ಬರಮ್ಮ ಬೀತಿ ಬದಾಗಿಂದ.
ಎಷ್ಟು ಜನ ಗೊತ್ತಾ, ಮನೆ ತುಂಬ ಜನ ನೆಂಟರು.
ಹನೆನೇ ಸಾಲ್ತಾ ಇಲ್ಲ.
ಮನೆನೇ ಸಾಲಲ್ಲ, ಅಷ್ಟು ಜನ ಅವ್ರೆ ನೆಂಟರು,
ಹಾ, ಓದ್ಕೊಳಕ್ಕಿಲ್ಲ, ರಾತ್ರಿ ಮನ್ಗಕ್ಕಿಲ್ಲ.
ಅಷ್ಟು ಜನ ಬಂದವ್ರೆ. ಇದೆಲ್ಲ ಹೊಲ ತೋಟ ಗದ್ದೆ ನಮ್ದು, ನಮ್ಮ ಚಿಕ್ಕತ್ತೆಯವ್ರದ್ದು. ಅಂದ್ರೆ
ಏನು ಇಲ್ವೇ ಇಲ್ಲ.
ಎಷ್ಟು ಚೆನ್ನಾಗಿದೆ ನೇಚರ್.
4 ಎಕರೆ ನಮ್ಮ ಮಾವ
ಬೆಳಗ್ಗೆ ಬೆಳಗ್ಗೆ ಇವಾಗ ಟೈಮು 7:30, ಎಳ್ನೀರು ಕುಡಿತಾ ಇದೀವಿ.
ಇವ್ರು ಬಿಡ್ಬಾರ್ದು ಅಂತ ನಮ್ಮ ಮಾವನ ಇಲ್ಲ, ನಮ್ಮನ್ ಬಿಡಲ್ಲ, ಬೇಡ ಅಂತ.
ಈ ಬೆಲ್ಟ್ ಬಿಚ್ಚಿ ಬಿಚ್ಚೋದಪ್ಪ. ಐತೆ ಅನ್ಕೊಂತೀನಲ್ಲ.
ಯಾಕೆ ಕರ್ಬೇವಿನ ಸೊಪ್ಪು ಕಿತ್ತಾಕ್ಬಿಟ್ಟವ್ರೆ? ಐತೆ ಮರ, ತೆಗೀದನ್ನ ಮೊಸರನ್ನ ಕೋಳಿ ಕುಯ್ಯಕ್ಕೆ.
ಹೋಗ್ಬಾರ್ದು, ಹೋಗ್ಬಾರ್ದು, ನಿಂದು ಒಳ್ಳೇದಲ್ಲ.
ಕೋಳಿ ಕುಯ್ಬೇಕಾರೆ ಬರಲಿ, ನಾನೊಂದು ಕೋಳಿ ಕುಯ್ತೀನಿ ಇಟ್ಕೊಂಡು.
ಹ್ಞೂ, ಅಲ್ಲಿ ಕೋಳಿ ಕುಯ್ದ್ಬಿಟ್ಟು ಎಲ್ಲ ಹೊಲಕ್ಕೆಲ್ಲ ರಕ್ತ ಹಾಕ್ತಾರೆ.
ಹೊಲಕ್ಕೆ ಬಲ ಬಲ.
ಹ್ಞೂ, ಮೊಸರನ್ನ ಎಡೆ ಹಾಕಿ ಕೋಳಿ ಕುಯ್ಬೇಕು, ಆಮೇಲೆ ಹೊಲಕ್ಕೆಲ್ಲ ರಕ್ತ ಹಾಕ್ತಾರೆ.
ನಡಿಯಮ್ಮ ನಡಿಯಮ್ಮ,
ಇದು ನಮ್ಮದು ರೂಮು, ಹೊಲ್ದತ್ರ ಇರೋ ರೂಮು.
ಸರಿ.
ಜಿಂದಾಲ್.
ಹಾಂ.
ಅಂದರೆ ಆಸ್ಪತ್ರೆ, ಸ್ಕೂಲು, ಕಾಲೇಜ್ ಇರುತ್ತೆ.
ಹ್ಞೂ
ಫ್ಯಾಕ್ಟ್ರಿ ಫುಲ್ ಆ ಕಡೆ ಶಿಫ್ಟ್ ಆಗುತ್ತೆ.
ಹ್ಞೂ ಏನೇನು ಫ್ಯಾಕ್ಟ್ರಿ ಐತಲ್ಲಿ?
ಅದೇ ಅಲ್ಯೂಮಿನಿಯಂ.
Aluminium factory. ನಿಂದು ಅಲ್ಲೇನಾ ಕೆಲಸ?
ಅದೇ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಅಟೆಂಡ್ರಾ? ಹಾಂ.
ಕಡಿಮೆ ಸಂಬಳಕ್ಕೆ ಮಾಡಿ ಜಾಸ್ತಿ ಐತೆ.
ಹ್ಞೂ ಹ್ಞೂ ಟೊಮೆಟೊ ಚೆನ್ನಾಗಿ ಬಿಟ್ಟೈತಮ್ಮಿ.
ಅದಕ್ಕೆ ನೀನು ತಗೊಂಡೋಗು.
ಹ್ಞೂ ನಾನು ಇವಾಗ ಕುಚ್ಚಾಕಕ್ಕೆ ಟೈಮ್ ಇರಲ್ಲ.
ಅನ್ನ ಅದೇ ಇದು ಅದ್ಕೆ ಬಂತೆ ಕುಯ್ಕೊಡು ಒಂದ್ ದಿವ್ಸ ಅಲ್ಲೇ ತಾಂತ ತತ್ಕೆನು ತಗೊಂಡೋಗ್ತೀವಿ.
ನಮ್ಮ ಜೊತೆಲೆ ಬರ್ತೀಯಾ?
ಇವಾಗ ಹೊಲ್ಟ್ರ ನೀವು?
ನಾವಿವಾಗ ಹೊರಟ್ವಿ.
ಊಟ ಮಾಡ್ತಾರಲ್ಲ.
ನಾವು ಊಟ ಮಾಡಲ್ಲ ಇವತ್ತು, ಗುರುವಾರ.
ಅದಕ್ಕೆ
ಚಿಕನ್ ಮಟನ್ ಏನು ತಿನ್ನಲ್ಲ.
ಅವರು ಅಣ್ಣರು.
ಅವ್ರು ಹೆಂಗಪ್ಪ, ಅವ್ರಿಗೆ ಹೇಳಿದ್ ಕೇಳಲ್ಲ. ಅವ್ರಿಗೇನು ರೂಲ್ಸ್ ಮಾಡೋಕ್ಕೆ ಹೋಗಲ್ಲ, ಹೆಂಗೆ ಬೇಕಂಗೆ.
ಅಷ್ಟೇ ಅಷ್ಟೇ.
ಹ್ಞೂ
ನಾನು ತಿನ್ನಲ್ಲ ಕಣಕ್ಕೆ ಗುರುವಾರ, ಅದಕ್ಕೆ ನಾನು ಹೊರಟ್ಬಿಡ್ತೀನಿ ಇವಾಗ.
ಹ್ಞೂ ಹ್ಞೂ
ಅದಕ್ಕೆ ತಡಿ ಟೊಮೊಟೊ
ಹ್ಞೂ
ಕುಯ್ಕೊಂಡು ಹೋಗೋಣ.
ಹ್ಞೂ ತಿಮ್ಮಪ್ಪಂಗೆ ಹೋಗ್ಬೇಕಮ್ಮಿ ಒಂದ್ಸರಿ.
ಅತ್ತಮ್ಮ ತಾಯಿ ಬೆಟ್ಟನಾಯ.
ಹತ್ತಿದ್ದೀನಿ 2 ಸತಿ, ಒಂದ್ಸತಿ.
ಹ್ಞೂ. ಅಯ್ಯೋ ಇವಾಗ.
ಒಂದ್ಸರಿ ಇಲ್ಲೇ ಕೆಳಗಡೆನೆ ಕೋಳಿ ಎಲ್ಲ ಕುಯ್ದು ಮಾಡಿದ ಮೇಲೆ ತಗೊಂಡೋಗಲ್ಲಿ ಮೇಲ್ಗಡಿಕೆ
ಹ್ಞೂ. ಯಾವಾಗಾರು ಸಂಜೆ ಹೊತ್ತು ಬರ್ರಿ ಹೋಗೋಣ.
ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ಕೊ ಬಂದಿದ್ವಿ.
ಅಯ್ಯೋ ನಾವು ಅವಾಗೆಲ್ಲ ಹತ್ತವು, ನಾನು ನಮ್ಮ ಮಲಿಕಣ್ಣ.
ಹ್ಞೂ
ಈಗ ಅಯ್ಯೋ ಈಗ ಎಲ್ಲಿ ನಮ್ಮ ಅಣ್ಣ ಬೆಂಗ್ಳೂರ್ಗೆ ಹೋದ್ಮೇಲೆ ಬಿಟ್ಟೆ ಬಿಡ್ತೀವಿ ನಾವು.
ಹ್ಞೂ
ಅವಾಗೆಲ್ಲ ಮೆಣಸಿನ್ಕಾಯಿ ಕೀಳೋದು ಅಷ್ಟೇ.
ಹ್ಞೂ ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಸನಾಂಬಕ್ಕೆ ಹೋಗಿದ್ನಲ್ಲ ಮಂಗಳಮ್ಮ ನನ್ನ ನಾದಿನಿ ಅಂತ, ಇವರೇನೆ ಇದು. ಈ ವಿಡಿಯೋ ತೆಗ್ದಿರೋದು ಆಯುಧ ಪೂಜೆ ಹಬ್ಬಕ್ಕೆ ಊರಿಗೆ ಹೋಗಿದ್ವಿ ಧೂಪ ಹಾಕೋಕ್ಕೆ ಅಂತ. ನಾವು ಅವಾಗೇ ಹಿರಿಯರಿಗೆ ಧೂಪ ಹಾಕೋದು. ಅವಾಗ ಊರಿಗೆ ಹೋದಾಗ ಹೊಲ್ದ ಹತ್ರ ಹೋದಾಗ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ನಾವು ತಿಮ್ಮಪ್ಪನ ಬೆಟ್ಟಕ್ಕೆ, ಬೆಟ್ಟ ಅಂತ ಹೇಳ್ತಾ ಇದ್ದೀನಲ್ಲ, ಈ ಬೆಟ್ಟದ ವಿಡಿಯೋನ ಅಷ್ಟೇ ಅಪ್ಲೋಡ್ ಮಾಡಿದ್ದೀನಿ. ಲೇಟ್ ಆಯ್ತಷ್ಟೇ ಈ ವಿಡಿಯೋ ಅಪ್ಲೋಡ್ ಮಾಡೋದು. ಬೆಟ್ಟಕ್ಕೆಲ್ಲ ಹೋಗಿ ನಾವು ಕೋಳಿ ಎಲ್ಲ ತೊಗೊಂಡೋಗಿ ಅಲ್ಲಿ ನಾನ್ ವೆಜ್ಜೇ ಮಾಡೋದು, ಮಾಡಿಬಿಟ್ಟು ಆರತಿ ಎಲ್ಲ ಮಾಡಿ ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿನ ವಾತಾವರಣ, ನನಗೆ ಸಖತ್ ಇಷ್ಟ. ಆ ಬೆಟ್ಟ ಎಲ್ಲ ಇರೋದ್ರಿಂದ, ಬೆಟ್ಟ ಮತ್ತು ಒಂದು ಕೆರೆ ಇದೆ, ಅದೆಲ್ಲ ನಂಗೆ ಸಖತ್ ಇಷ್ಟ. ಹಾಗಾಗಿ ಹೊಲ್ದ ಹತ್ರ ಎಲ್ಲ ಹೋದಾಗ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನೋಡಿದ್ರಲ್ಲ, ನಮ್ಮ ಚಿಕ್ಕತ್ತೆ ಅಂತ ಹೇಳಿದ್ನಲ್ಲ, ಅವ್ರಿಗೆ 8 ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, 6 ಜನನೇನೋ ಹೆಣ್ಮಕ್ಳು. ಹೇಳ್ತಾಯಿದ್ರು ಅವ್ರ ಪಕ್ಕ ಕೂತಿದ್ರಲ್ಲ ಅವರೇ ಚಿಕ್ಕಳಿಯ, ಅವ್ರ ಚಿಕ್ಕ ಮಗಳು ಗಂಡ. ಮೊನ್ನೆ ಇನ್ನೂ ಒಂದು 6 ತಿಂಗಳು 5 ತಿಂಗಳಾಗಿದೆ ಮದುವೆ ಆಗಿ. ಅವ್ರ ಜೊತೆ ಕೂತಿದ್ರಲ್ಲ ಅವರೇನೆ. ಇಬ್ಬರು ಮಕ್ಕಳು ನಿಂಗ ಹನುಮಂತ ಅನ್ನಲ್ಲ, ಅವರು ಇಬ್ಬರು ಗಂಡು ಮಕ್ಕಳು ಅವ್ರಿಗೆ.
ಮಂಗ್ಳಿನೂ ಅಷ್ಟೇ, ನಮ್ಮ ಚಿಕ್ಕತ್ತೆ ಮಗಳೇನೆ. ನಾನು ಹಾಸನಾಂಬಕ್ಕೆ ಹೋಗಿದ್ನಲ್ಲ,
ಇವ್ರ ಜೊತೆಗೆ ಹೋಗಿದ್ದಿದ್ದು. ಮತ್ತು ರಾಯರಿಗೆ ಹೋಗಿದ್ದೆ ಮಂತ್ರಾಲಯಕ್ಕೆ. ಮಂತ್ರಾಲಯಕ್ಕೆ ಹೋದಾಗ ಅಷ್ಟೇ ಯಶೋದಿ ಮತ್ತು ಮಂಗ್ಳಿ ಇವ್ರ ಜೊತೆಲೇ, ಅಂದರೆ ಮಂಗ್ಳಿ ಜೊತೆ ಹೋಗಿದ್ದೆ, ಅವರು ಎಲ್ಲೋ ಬಂದಿದ್ದರು. ಟೊಮೆಟೊ ಬಿಡಿಸ್ತಾ ಇದ್ದಾರೆ, ನೀನು ತಗೊಂಡೋಗೋದಕ್ಕೆ ಅಂತ ಹೇಳ್ತಾ ಇದ್ಲು. ಸರಿನಮ್ಮ ಅಂತ ಹೇಳ್ಕೊಂಡು ಟೊಮೆಟೊ ಬಿಡಿಸ್ತಾ ಇದ್ದೀವಿ. ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ ಹೊಲ್ದ ಹತ್ರ ಹೋಗಿದ್ದಿದ್ದು. ಈ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಡಿಲೀಟ್ ಆಗಿದೆ ಅಂದ್ಕೊಂಡೆ, ಬಟ್ ಹುಡುಕ್ತಾ ಇರಬೇಕಾದ್ರೆ ಸಿಕ್ತು, ಹಾಗಾಗಿ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಲೇಟಾಗಿ ಅಪ್ಡೇಟ್ ಮಾಡ್ತೀನಿ, ಸಾರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you.